ಸೇವೆ ಮಾಡುವಂತ ಬಡಿಗೇರ್ ಕಾಳಪ್ಪ ಅಂತ ಭಾಳ ವಯಸ್ಸಾಗಿತ್ತು ಅವನಿಗೆ. ಸಿದ್ಧಾರೂಢರಿಗೆ ವಯಸ್ಸಾಕುವಂತ ವಯಸ್ಸಾಕುವಂತ ಬಂದಿತ್ತು. ಸಿದ್ಧಾರೂಢರು ಆಯುಷ್ಯದೊಳಗ ದೇಹ ಸ್ವಲ್ಪ ಕಷ್ಟ ಅನ್ಸಾಕತ್ತಿತ್ತು, ಶರೀರದ ಭಾರ ಸ್ವಲ್ಪ ಹೆಚ್ಚಾಗತ್ತಿತ್ತು. ಸಿದ್ಧಾರೂಢರು ಯಾವಾಗ ದೇಹಕ್ಕ ವಯಸ್ಸಾಯ್ತು, ತಮ್ಮ ಜ್ಞಾನಕ್ಕೂ ವಯಸ್ಸಾಗಿದ್ದೇ ಇಲ್ಲ ಅಂತ. ಎಷ್ಟೋ ವಯಸ್ಸಾದ್ರೂ ಕೂಡ ಜನ ಹೆಂಗ ಕುಳಿತುಕೊಳ್ತಾರ ಹಂಗ ನಿರಗ್ಗಳವಾಗಿ ಪ್ರವಚನವನ್ನ ಜ್ಞಾನವನ್ನ ನೀಡ್ತಿದ್ರಂತ ಸಿದ್ಧಾರೂಢರು. ಯಾವಾಗ ಸಿದ್ಧಾರೂಢರು ವಯಸ್ಸಾಗಿತ್ತು ಅವಾಗ ಒಂದು ಸಿದ್ಧಾರೂಢರ ಹಲ್ಲ ಸ್ವಲ್ಪ ಲೂಸ್ ಆಗಿತ್ತದು. ಅವಾಗ ಬಡಿಗೇರ್ ಕಾಳಪ್ಪ ಅಂತ ಸಿದ್ಧಾರೂಢರು ಸೇವೆ ಮಾಡ್ತಿದ್ದ. ಸಿದ್ಧಾರೂಢರ ಹತ್ತಿರ ಬಂದು, ಯವ ಏ ಬಡಿಗೇರ, ಇದು ಸ್ವಲ್ಪ ಹಲ್ಲು ಯಾಕ ತೊಂದರೆ ಮಾಡಾಕತ್ತೈತ್ ನೋಡೋ, ತೆಗೆದು ಒಗದ್ ಬಿಡ ಅಂತ ಅಂದ್ರು ಅವ್ರು ಸಿದ್ಧಾರೂಢರು. ಅವಾಗ ಒಂದು ಅಲ್ಲೇ ಇದು ಒಂದು ದಾರ ತಗೊಂಡು ಅಗಾರಕ್ಕ ಆ ಸಿದ್ಧಾರೂಢರ ಹಲ್ಲು ತೆಗಿತಾನ. ತೆಗೆದ ಸಿದ್ಧಾರೂಢರು ತಗೊಂಡೋಗಿ ಒಗಿ ಅಂದಿದ್ರು. ಅವಾಗ ಕೈ ಒಳಗೆ ಹಿಡ್ಕೊಂಡು ಸಿದ್ಧಾರೂಢರಿಗೆ ಮತ್ತೆ ಕೇಳಿದ, ಯಪ್ಪ ಸಿದ್ಧಾರೂಢರ, ಈ ಹಲ್ಲ ಏನ್ ಮಾಡ್ಲಿರಿ ಅಂದ್ರು. ಅವಾಗ ಸಿದ್ಧಾರೂಢರು ಅಂದ್ರು, ನಿನ್ನ ಕಡೆ ಇಟ್ಕೋ ಗಟ್ಟಿಯಾಗಿ ಅಂತ ಅಂದ್ರು ಅವ್ರು ಸಿದ್ಧಾರೂಢರು. ಅಟ್ ಅಂದಾರಂದ್ರೆ ಇದಕ್ಕೊಂದು ಏನ್ರ ಒಂದು ಹಿಂದೆ ನಿಗೂಢವಾಗಿರುವಂತ ಒಂದು ಅರ್ಥ ಇರ್ತದ. ಸಿದ್ಧಾರೂಢರು ಹಂಗ ಇಟ್ಕೋ ಅಂದಾರಂದ್ರೆ ಅದಕ್ಕೊಂದು ಏನ್ರ ಒಂದು ದೊಡ್ಡದಾಗಿರುವಂತ ಪವಾಡದ ಶಕ್ತಿ ಇರ್ತದ. ಹಂಗ ತಿಳ್ಕೊಂಡು ಆ ಹಲ್ಲನ್ನ ತೆಗೆದುಕೊಂಡು ಹೋಗಿ ಸಿದ್ಧಾರೂಢರ ಹಲ್ಲಂತ ಮನೆ ಒಳಗ ಮಸ್ತ್ ಅದನ್ನ ಇಟ್ಟ ನೋಡ್ರಿ, ತೆಗೆದಿಟ್ಟ, ಅದನ್ನು ಜೋಪಾನವಾಗಿ ಇಟ್ಟ. ಮುಂದೆ ಏನೋ ಬಡಿಗೇರ್ ಕಾಳಪ್ಪನಿಗೆ ವಯಸ್ಸಾಗಿಬಿಟ್ಟಿತ್ತು. ಒಂದು ಜಾಗದೊಳಗಿಟ್ಟು, ಭಾಳ ಚಲೋ ಜಾಗದೊಳಗಿಟ್ಟು ಮುಂದೆ ಬಡಿಗೇರ್ ಕಾಳಪ್ಪ ತೀರಿಕೊಂಡು ಬಿಡ್ತಾನ. ಆತನ ಮಗ ಬಸವಣ್ಣಪ್ಪ ಅಂತ.
ಯಾವಾಗ ಬಡಿಗೇರ ಕಾಳಪ್ಪ ಸಿದ್ಧಾರೂಢರ ನಿಷ್ಠೆಯಿಂದ ಸೇವೆಯನ್ನು ಮಾಡ್ತಿದ್ದ, ಅವಾಗ ಬಸವಣ್ಣಪ್ಪನು ಕೂಡ ಸಿದ್ಧಾರೂಢರ ಅಗಾಧವಾಗಿರುವಂಥ ಭಕ್ತನಾಗಿದ್ದ. ನಮ್ಮಪ್ಪ ಹೆಂಗ ಸಿದ್ಧಾರೂಢರ ಸೇವೆಯನ್ನು ಮಾಡ್ತಿದ್ದ, ಹಂಗ ನಾನು ಕೂಡ ನನ್ನ ಜೀವಿತಾವಧಿ ಒಳಗೆ ಸಿದ್ಧಾರೂಢರ ಸೇವೆಯನ್ನು ಮಾಡಬೇಕು, ಪುಣ್ಯವನ್ನು ಕಟ್ಟಿಕೊಳ್ಳಬೇಕು ಅಂತ ಸಿದ್ಧಾರೂಢರ ಸೇವೆಯನ್ನು ಮಾಡಕತ್ತ ಅಂತ, ಸಿದ್ಧಾರೂಢರ ಪಾದ ಸೇವೆಯನ್ನು ಮಾಡಕತ್ತ ಅಂತ, ಸಿದ್ಧಾರೂಢರ ವಿಭೂತಿಯನ್ನು ಹಚ್ಕೊಳಕತ್ತ ಅಂತ. ದಿನಾ ನೋಡ್ರಿ ಆತನ ಹಣೆ ಮೇಲೆ ವಿಭೂತಿ ಇರೋದಂತ. ಮೊದಲು ಮಠಕ್ಕೆ ಬಂದು ಕೂಡನ ಸಿದ್ಧಾರೂಢರ ವಿಭೂತಿಯನ್ನು ಧರಿಸಿಕೊಂಡ ಮುಂದಿನ ಕಾಯಕ ಕೆಲಸವನ್ನ ಸಿದ್ಧಾರೂಢರ ಮಠದೊಳಗ ಮಾಡ್ತಿದ್ದ ಅಂತ. ನಾ ಅದಕ್ಕೆ ಹೇಳಿದೆ, ವಿಭೂತಿಗೆ ಬಹಳ ದೊಡ್ಡದಾಗಿರುವಂಥ ಶಕ್ತಿ ಇರ್ತದೆ. ಈ ಹನ್ನೆರಡನೇ ಶತಮಾನದೊಳಗ ಚಿಕ್ಕಣ್ಣ ಅಂತ ಇದ್ದ. ಈ ಮತ್ತೆ ಈಗ ನಮ್ಮ ಫಿಲ್ಮ್ ಇಂಡಸ್ಟ್ರಿ ಒಳಗದಾನಲ್ರಿ ಚಿಕ್ಕಣ್ಣ, ಅವ ಅಲ್ರಿ ಮತ್ತೆ. ಅವಾಗ ಹನ್ನೆರಡನೇ ಶತಮಾನದೊಳಗ ಚಿಕ್ಕಣ್ಣ ಅಂತ ಇದ್ದ. ಆ ಚಿಕ್ಕಣ್ಣ ಚೂರಿ ಚಿಕ್ಕಣ್ಣ ಅಂತ ಕರಿತಿದ್ರು ಅವನಿಗೆ. ಬರೇ ಕಂಡು ಕಂಡವ್ರು ಚೂರಿ ಹಾಕ್ತಿದ್ದ, ಅದಕ್ಕೆ ಚೂರಿ ಚಿಕ್ಕಣ್ಣ ಚೂರಿ ಚಿಕ್ಕಣ್ಣ ಅಂತ ಕರಿತಿದ್ರು. ಅವ ನಮ್ಮ ಕರ್ನಾಟಕದವನು ಅಲ್ಲೂ ಹೊರದೇಶದಿಂದ ಬಂದಿರುವಂತ ಚೂರಿ ಚಿಕ್ಕಣ್ಣ. ಅವನಿಗೊಂದು ಈ ಬಸವಣ್ಣ ಅಂತರ್ಜಾತೀಯ ವಿವಾಹಗಳನ್ನ ಮಾಡಕತ್ತಾನ. ಆ ಅಂತರ್ಜಾತೀಯ ವಿವಾಹಗಳನ್ನ ನಿಲ್ಲಿಸ್ಬೇಕು ಅಂತ ಚೂರಿ ಚಿಕ್ಕಣ್ಣನ ಕೊಲೆ ಮಾಡಕ್, ಬಸವಣ್ಣ ಕೊಲೆ ಮಾಡಕ್ ಕಳಿಸ್ತಾರೆ. ಅವೇನ ತೆಳ್ಳಗೆ ಎದ್ದಿದಲ್ಲ, ಮಸ್ತ್ ದಾಡ್ಸಿ ದಷ್ಟ ಪುಷ್ಟ ಮಸ್ತ್ ಇದ್ದ. ಯಾವಾಗ ಬಸವ ಕಲ್ಯಾಣಕ್ಕ ಬಸವಣ್ಣ ಹುಡ್ಕೋಂತ ಬಂದಂತ ನೋಡ್ರಿ, ಮಹಾದ್ವಾರವನ್ನ ದಾಟಿ ಬರ್ತಾನಂತ. ಕೈ ಒಳಗ ಒಂದು ಚೂರಿ ಹಿಡ್ಕೊಂಡು ಬಸವಣ್ಣ ಕೊಲೆ ಮಾಡಬೇಕು ಅಂತ ಎಲ್ಲ ಕಡೆ ಹಾದಿ ಒಳಗೆ ಹುಡ್ಕೋಂತ ಬರಾಕತ್ತಾನ. ಬಸವಣ್ಣ ಎಲ್ಲದಾನ, ಬಸವಣ್ಣ ಎಲ್ಲದಾನ ಅಂತ ಬಂದ ಬಸವ ಕಲ್ಯಾಣ ಎಂಟ್ರಿಯಾಗಿ ಒಳಗೆ ಹೊಕ್ಕಾನಂತ. ಎಲ್ಲರೂ ಕಾಯಕ ಮಾಡಾಕತ್ತಿದ್ರು, ಎಲ್ಲರೂ ದುಡಿಯಾಕತ್ತಿದ್ರು. ಇವ್ ಚೂರಿ ಹಿಡ್ಕೊಂಡು ಅಡ್ಡಾಡಕತ್ರು, ಇವನ ಕಡೆ ಯಾರೊಬ್ರದ್ದು ಲಕ್ಷ್ಯ ಇಲ್ಲ. ಯಾಕಂದ್ರ ಹನ್ನೆರಡನೇ ಶತಮಾನದೊಳಗ ಮೈಗಳ್ಳರಾಗಿ ಕೂಡುವವರು ಯಾರೂ ಇರಲಿಲ್ಲ, ಎಲ್ಲರೂ ದುಡಿಯುವಂಥವರೇ. ಕಷ್ಟಪಟ್ಟು ಬೆಳಿಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದೊಳಗ ಲಿಂಗ ಪೂಜೆಯನ್ನು ಮಾಡಿಕೊಂಡು ದುಡ್ಯಾಕತ್ರು ಅಂದ್ರ ಸಾಯಂಕಾಲ ಹೊತ್ತು ಮುನಿಗೆ ಮಸ್ತ್ ಆನಂದದ ಪ್ರಸಾದವನ್ನು ಮಾಡಿ ಎಂಟು ಒಂಬತ್ತು ಗಂಟೆಗೆ ಎಲ್ಲರೂ ಕೂಡ ಮಲ್ಕೊಂಡು ಬಿಡ್ತಿದ್ರು. ಹಂಗ ನಮ್ಮ ಶರಣರ ಕಾಯಕ. ಯಾವಾಗ ಈ ಚೂರಿ ಚಿಕ್ಕಣ್ಣ ಆ ಹಾದಿ ಒಳಗ ಬರುವಾಗ ನೋಡ್ತಾನ, ಏನಿದು ಎಲ್ಲರೂ ಕಾಯಕ ಮಾಡಾಕತ್ತಾರ, ದುಡಿಯಾಕತ್ತಾರ, ಯಾರೂ ಕೂಡ ಮೈಗಳ್ಳರಾಗಿ ಸುಮ್ಮ ಕುಂತಿದ್ದಂತೂ ಇಲ್ವೇ ಇಲ್ಲ. ಅವಾಗ ಯಾರೋ ಒಬ್ಬ ಎದುರುಗಡೆ ಬರ್ತಾನ, ಕೇಳಿದ, ಏ ಇಲ್ಲಿ ಬಸವಣ್ಣ ಎಲ್ಲಿ ಸಿಗ್ತಾನ ಅಂತ ಕೇಳಿದ. ಅವಾಗ ಅವೇನ್ ಅನ್ಬೇಕು, ಬಸವಣ್ಣ ನಿನಗೆ ಸಿಗಂಗಿಲ್ಲ, ನೀ ಏನ್ರ ಹಣಿ ಮ್ಯಾಲ ವಿಭೂತಿ ಕೊರಳಲ್ಲಿ ಲಿಂಗ ಕಟ್ಕೊಂಡು ಈ ಹಾದಿ ಒಳಗೆ ಹೊಂಟಿ ಅಂದ್ರ ನೀ ಇದ್ದಲ್ಲೇ ಬಸವಣ್ಣ ನಿನ್ನನ್ನು ಹುಡ್ಕೊಂಡು ಬರ್ತಾನ ಅಂತ ಅಂದ್ರಂತ. ಯಾವಾಗ ಈ ಮಾತುಗಳನ್ನು ಚೂರಿ ಚಿಕ್ಕನ್ನ ಕೇಳಿಸ್ಕೊಂಡು ಅರ್ಥ ಆಗ್ಲಿಲ್ಲ ಅವನಿಗೆ. ಲಿಂಗ ಅಂದ್ರೆ ಏನು, ವಿಭೂತಿ ಅಂದ್ರೆ ಏನು, ಒಂದು ದಿನ ನೋಡಿಲ್ಲ ಅವ. ಕೈ ಒಳಗ ಕತ್ತಿ ಚಾಕು ಚೂರಿ ಹಿಡ್ಕೊಂಡು ಅಭ್ಯಾಸ ಅವನಿಗೆ. ದಿನ ಬೆಳಿಗ್ಗೆ ಆದ್ರೆ ಅದನ್ನ ಮಸಿಯುವುದು ಒಂದ ಒಂದು ಕೆಲಸ, ಎಲ್ಲಿ ವಿಭೂತಿ ಹಚ್ಚಬೇಕು ಅವ. ಯಾವಾಗ ಚೂರಿ ಚಿಕ್ಕಣ್ಣ ಈ ಮಾತುಗಳನ್ನು ಕೇಳಿಸ್ಕೊಂಡ ಅವಾಗ ವಿಚಾರ ಮಾಡ್ತಾನ, ಹೌದು ಈ ಲಿಂಗ ಎಲ್ಲಿ ಸಿಗ್ತದ, ಈ ವಿಭೂತಿ ಎಲ್ಲಿ ಸಿಗ್ತದ? ಅವಾಗ ಅವ ಎದುರಿದ್ದ ಮನುಷ್ಯ ಶಾನೆ ಇದ್ನವ, ಏನಿಲ್ಲ, ಒಂದು ಕೆಳಗೆ ಬಿದ್ದ ಒಂದು ಕಲ್ಲನ್ನ ಒಂದು ಬಟ್ಟೆ ಒಳಗೆ ಕಟ್ಕೊಂಡು ಬಿಡು, ಅದ ಲಿಂಗ ಆಕತ್ತ ಅಂದ. ಯಾವ್ದ್ರ ಗೋಡೆ ಮ್ಯಾಲ ಒಂದು ಸ್ವಲ್ಪ ಸುಣ್ಣ ಇತ್ತಂದ್ರ ಅದನ್ನ ಹಚ್ಕೊಂಡ್ಬಿಡು, ಅದ ವಿಭೂತಿ ಆಗುತ್ತ ಅಂದ. ಅವಾಗ ಅವ, ಏ ಹಂಗಿದ್ರ ಬಸವಣ್ಣ ನಾನು ಹುಡ್ಕೊಂಡು ಬರ್ತಾನಂದ್ರ ಗೋಡೆ ಮೇಲಿರುವಂತ ಸುಣ್ಣವನ್ನೇ ವಿಭೂತಿ ಅಂತ ಹಚ್ಕೊಂಡ. ಕೆಳಗೆ ಬಿದ್ದ ಲಿಂಗವನ್ನೇ ಕಲ್ಲನ್ನೇ ಲಿಂಗವನ್ನಾಗಿ ವಸ್ತ್ರದೊಳಗೆ ಕಟ್ಕೊಂಡು ಹಿಂಗ ಕಟ್ಕೋತಾನೆ ಕೊಳ್ಳಲ್ಲಿ ಕಟ್ಕೊಂಡು ಹಿಂಗ ಹೊಂಟಿದ್ದ. ಬಸವಣ್ಣ ಎದುರುಗಡೆ ಬಂದಂತ ನೋಡ್ರಿ. ಎದುರುಗಡೆ ಬಂದು ಮೊದಲನೇ ಮಾತು ಏನಂದ ಅಂದ್ರೆ, ಶರಣು ಶರಣಾರ್ಥಿ ಚಿಕ್ಕಣ್ಣವರಿಗೆ ಅಂದ. ಅವಾಗ ಅವನಿಗೆ ಆಶ್ಚರ್ಯ ಆತು, ಮುಗಿಲ ಕೆಳಗೆ ಬಿದ್ದಂಗ ಆತ ಅವನಿಗೆ. ಇದೇನಿದು, ಬಸವಣ್ಣ ಕೊಲೆ ಮಾಡಕ್ ಬಂದೀನಿ, ಅವನ ಕೊಲೆ ಮಾಡಿ ನನ್ನ ರಾಜ್ಯಕ್ಕೆ ತೆಕ್ಕೊಂಡು ಹೋಗಕ್ಕೆ ಬಂದೀನಿ, ನನಗೆ ಶರಣು ಶರಣಾರ್ಥಿ ಅನ್ನಕತ್ತಾನಲ್ಲ, ಹುಚ್ಚದನೇನು ಬಸವಣ್ಣ ಅಂದ. ಅವಾಗ ಬಸವಣ್ಣ ಮತ್ ಮುಂದುವರ್ದ ಅಂದಂತ, ಚಿಕ್ಕಣ್ಣವರಿಗೆ ಕೋಟಿ ಕೋಟಿ ಶರಣು ಶರಣಾರ್ಥಿಗಳು ಅಂದ ಮತ್ತ. ಅವಾಗ ಅವನಿಗೆ ತಲೆ ಕೆಟ್ಟು ಬಿಡ್ತಿ, ಇದೇನಿದು, ಏ ಬಸವ ಹುಚ್ಚದಿ ಏನೇನು ನೋಡು, ನಾನ ಯಾರೋ ಒಬ್ರು ಹೇಳಿದ್ರ ನೀ ಗೋಡೆ ಮೇಲಿರುವಂತ ಸುಣ್ಣವನ್ನೇ ವಿಭೂತಿ ಅಂತ ಹಚ್ಕೋ, ಯಾರೋ ಒಬ್ರು ಹೇಳಿದ್ರ ಕೆಳಗೆ ಬಿದ್ದ ಅಲ್ಲ ಕಲ್ಲನ್ನೇ ಲಿಂಗ ಅಂತ ಕಟ್ಕೋ ಅಂತ ಹೇಳಿದ್ರು, ಬೇಕಾದ್ರೆ ನೋಡು ಇದು ಸುಣ್ಣ ಆಯ್ತು, ಬೇಕಾದ್ರೆ ತೋರಿಸ್ಲೇನ ಅಂತ ಹಿಂಗ ವಸ್ತ್ರ ತೆಗೆದು ಹಿಂಗ ತೋರ್ಸಾಕ್ ಹೊಕ್ಕನಂತ. ಆ ಏನು ಕಲ್ಲಿತ್ತಲ್ರಿ ಅದ ಬಸವಣ್ಣ ದೃಷ್ಟಿಯಿಂದ ಲಿಂಗ ಆಗಿತ್ತಂತ ನೋಡ್ರಿ, ಲಿಂಗ ಆಗಿತ್ತಂತ.
ಮುಂದುವರ್ದ ಮತ್ತು ಬಸವಣ್ಣ ಹೇಳಿದ್ನಂತ, ನೋಡಪ್ಪ, ಈ ನಾಡಿನೊಳಗೆ ಎಷ್ಟೋ ಜನ ನಿಜವಾದ ಲಿಂಗವನ್ನು ಧರಿಸಿದವರು ಅದಾರ, ಎಷ್ಟೋ ಜನ ನಿಜವಾದ ವಿಭೂತಿಯನ್ನು ಧರಿಸಿದವರದಾರ. ಯಾರ ನಿಜವಾದ ಲಿಂಗವನ್ನು ಧರಿಸ್ಯಾರ ಅವ್ರ ಅವರೆಲ್ಲರೂ ಕೂಡ ಇಷ್ಟು ದಿನ ಬರೀ ಕಲ್ಲು ಅಂತ ತಿಳ್ಕೊಂಡಾರ. ನೀ ಕಲ್ಲನ್ನ ಧರಿಸಿ ಲಿಂಗ ಅಂತ ಭಾವಿಸ್ಕೊಂಡಿಯಲ್ಲ, ನೀನೋ ಒಬ್ಬ ದೊಡ್ಡ ಶರಣ ಅಂತ ಬಸವಣ್ಣ. ಹೆಂಗಿರ್ಬೇಕ್ರಿ ಬಸವಣ್ಣನ ದೊಡ್ಡ ಮನಸ್ಥಿತಿ, ಯಾರಿಗೆ ಅರ್ಥ ಆಗಬೇಕು. ಅದಕ್ಕಾಗಿ ಬಸವಣ್ಣ ದೊಡ್ಡವ ಆದ. ನನಗಿಂತ ಕಿರಿಯರಿಲ್ಲ ಅಂತ ಹೇಳಿ ಬಸವಣ್ಣ ದೊಡ್ಡವ ಆದ. ನನಗಿಂತ ಎಲ್ಲರೂ ದೊಡ್ಡವರು, ಶಿವಭಕ್ತರು, ಅವರ ಪಾದ ಸೇವೆಯನ್ನು ಮಾಡಿ ನಾ ಧನ್ಯನಾಗುವೆ ಅಂತ ಬಸವಣ್ಣ ದೊಡ್ಡವಾದ. ಅದಕ್ಕಾಗಿ ಬಸವಣ್ಣ ಇವತ್ತು ನಾಡಿನೊಳಗ ಭಕ್ತಿ ಭಂಡಾರಿ, ಸಾಂಸ್ಕೃತಿಕ ನಾಯಕ ಅಂತ ನಾವೆಲ್ಲರೂ ಕೂಡ ಕರಿತೀವಿ. ಯಾವಾಗ ನೋಡ್ರಿ, ಆ ಬಸವಣ್ಣ ಬಡಿಗೇರ್ ಕಾಳಪ್ಪನ ಮಗ ಬಸವಣ್ಣ ನಿಷ್ಠೆಯಿಂದ ಸೇವಾ ಮಾಡುವಂತ, ದಿನ ಬಂದು ವಿಭೂತಿ ಹಚ್ಕೊಳ್ಳುವಂತ, ದಿನ ಬಂದ ಗುರು ಸಿದ್ಧಾರೂಢರ ಪಾದಕ್ಕೆ ಎರಗಿ, ಯಪ್ಪ ನಿನ್ನ ಪಾದ ಸೇವೆಯನ್ನ ಮಾಡುವಂತ ಮುಕ್ತಿ ಕೊಡುವಂತ ಕೇಳುವಂತ. ಅವಾಗ ಯಾವಾಗ ಹಿಂಗ ಸೇವಾ ಮಾಡ್ಕೊಂತ ಸೇವಾ ಮಾಡ್ಕೊಂತ ಹೋಗವ, ಮುಂದೆ ಒಂದು ದಿನ ಅವನಿಗೆ ಕೂಡ ಅಚಾನಕ್ಕಾಗಿ ಒಂದು ಹಾರ್ಟ್ ಅಟ್ಯಾಕ್ ಆಗುತ್ತೆ, ಹೃದಯಾಘಾತ ಆಗ್ತದ, ಬದುಕಂಗಿಲ್ಲ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿಯೂ ಕೂಡ ಅವು ಧೃತಿಗೆಡದೆ ಯಾವಾಗ ಯಮ ದೂತನ ಬಂದ ಆತ ನನ್ನ ಕರ್ಕೊಂಡು ಹೋಗಬೇಕು ಅಂತ ಬಂದ ನಿಲ್ತಾನ. ಅವಾಗ ಅವರಪ್ಪ ಕನಸಿನೊಳಗೆ ಬಂದು ಒಂದು ಮಾತು ಹೇಳ್ತಾನಂತ. ಬಹಳ ಸಣ್ಣ ವಯಸ್ಸಿನೊಳಗ ಹೃದಯಾಘಾತವಾದಂಥ ಸಂದರ್ಭದೊಳಗ ಕನಸಿನೊಳಗ ಬಂದ ಅವರಪ್ಪ ಕಾಳಪ್ಪ ಒಂದು ಮಾತು ಹೇಳ್ತಾನಂತ, ನೋಡಪ್ಪ ಮಗನೇ, ನಾನು ಇದ್ದಂಥ ಸಂದರ್ಭದೊಳಗ ಸಿದ್ಧಾರೂಢರ ಸೇವೆ ಮಾಡುವಂಥ ಸಂದರ್ಭದೊಳಗ ಸಿದ್ಧಾರೂಢರು ಒಂದು ಹಲ್ಲು ಕೊಟ್ಟಿದ್ರು ನನಗೆ. ಸಿದ್ಧಾರೂಢರು ಒಂದು ಹಲ್ಲು ಕೊಟ್ಟಿದ್ರು. ಆ ಹಲ್ಲನ್ನ ನನ್ನ ಮನೆ ಒಳಗೆ ತೆಗೆದಿಟ್ಟಿನಿ. ಆ ಹಲ್ಲು ಮುಂದೊಂದು ದಿನ ನಿನ್ನನ್ನು ಕಾಪಾಡ್ತದ ಅಂತ ಸಿದ್ಧಾರೂಢರು ಹೇಳ್ಯಾರ. ಆ ಹಲ್ಲು ತಗೊಂಡು ಹೋಗಿ ಅದಕ್ಕೊಂದು ಕಂತಿ ಇಡಿಸಿ ಲಿಂಗ ಮಾಡ್ಕೊಂಡು ನಿನ್ನ ಕೊಳ್ಳಲ್ಲಿ ಹಾಕೋ ಅಂತ ಹೇಳಿದ ಅಪ್ಪ. ಯಾವಾಗ ಈ ಮಾತುಗಳನ್ನು ಬಸವಣ್ಣಪ್ಪ ಕೇಳಿಸ್ಕೊಂಡ ಅವನಿಗೆ ಆಶ್ಚರ್ಯ ಆತು, ಇದೇನಿದು ಎಲ್ಲರೂ ಪಿಟ್ಗ ಹಾಕೊಂಡ್ರೆ ನಾನು ಸಿದ್ಧಾರೂಢರ ಹಲ್ಲು ಹಾಕೋಣಾಗತ್ತಾನಲ್ಲ ಅಪ್ಪ, ಹೆಂಗ ಮಾಡೋದು ಅಂತ ವಿಚಾರ ಮಾಡಿ ಶಿವ ಶಿವ ಸಿದ್ಧಾರೂಢ ಅನ್ಕೊಂಡು ಆ ಹಲ್ಲ ಅವರಪ್ಪ ಒಂದು ಜಾಗದೊಳಗ ಮಸ್ತ್ ತೆಗೆದಿಟ್ಟಿದ್ದ. ಅದನ್ನ ತಕ್ಕೊಂಡು ಹೋಗಿ ಯಾರ ಲಿಂಗ ಮಾಡ್ತಿದ್ರು ಅವ್ರ ಲಿಂಗ ಮಾಡೋರ್ ಕಡೆ ಹೋಗಿ ಅದಕ್ಕೊಂದು ಕಂತಿ ಇಡ್ರಿ ಅಂತ ಹೇಳಿದ.
ಅವಾಗ ಅವ್ರು ಆಶ್ಚರ್ಯ ಆದ್ರು, ಇದೇನಿದು, ನಾವು ಎಷ್ಟು ನಮ್ಮ ಜೀವನದುದ್ದಕ್ಕೂ ಕೂಡ ಪಿಟಕಾದಿಂದ ಕಂತಿ ಹಾಕಿವಿ ಹೊರತಾಗಿ ಈ ಹಲ್ಲಿನಿಂದ ಕಂತಿ ಹಾಕಿದ ಇದ ಮೊದಲ ಬಾರಿಗೆ, ಇದೇನಿದು ಆಶ್ಚರ್ಯ ಅಂತ ಕೇಳಿದಾಗ ಅವಾಗ ಆ ಬಸವಣ್ಣಪ್ಪ ಹೇಳ್ತಾನೆ, ಅದು ಸಿದ್ಧಾರೂಢರ ಹಲ್ಲು ಪಿಟಕಕ್ಕಿಂತ ಬಹಳ ದೊಡ್ಡದಾಗಿರುವಂಥ ಶಕ್ತಿ ಐತ ಅಂದಾಗ ಅದಕ್ಕೆ ಕಂತಿ ಮಾಡಿಸಿ ಹಾಕೊಳ್ತಾನಂತ. ಕೇವಲ ಬಸವಣ್ಣಪ್ಪಗ ಮೂವತ್ನಾಲ್ಕು ವರ್ಷ ಇದ್ದಾಗ ಹೃದಯಾಘಾತ ಆಗಿತ್ತಂತ. ಇನ್ನೇನು ಬದುಕಂಗಿಲ್ಲ ಸಾಯ್ತಾನ ಅಂದಂತ ಸಂದರ್ಭದೊಳಗ ಯಾವಾಗ ಆ ಹಲ್ಲನ್ನ ಪಿಟ್ಗ ಪಿಟ್ಗ ಮಾಡಿ ಅದಕ್ಕೆ ಕಂತಿ ಕೂಡಿಸಿ ಯಾವಾಗ ತನ್ನ ಎದೆ ಮ್ಯಾಲಾಗ ಹಾಕಿಕೊಂಡು ಬಹಳ ಭಕ್ತಿ ಶ್ರದ್ಧೆಯಿಂದ ಅದನ್ನ ಕೈ ಒಳಗೆ ಹಿಡ್ಕೊಂಡು ಅದರ ಮ್ಯಾಲ ನೀರನ್ನ ಹಾಕಿ ಮಸ್ತ್ ಪೂಜೆ ಮಾಡ್ತಿದ್ದ ಅಂತ ನೋಡ್ರಿ. ದಿನ ಭಕ್ತಿಯಿಂದ ಓಂ ನಮಃ ಶಿವಾಯ ಸಿದ್ಧಾರೂಢ ಸಿದ್ಧಾರೂಢ ಯಾವಾಗ ಭಕ್ತಿಯಿಂದ ಅದನ್ನು ಪೂಜೆ ಮಾಡಕತ್ತ ಮೂವತ್ನಾಲ್ಕು ವರ್ಷಕ್ಕೆ ಡಾಕ್ಟರ್ ಇವ್ ಹೊಕ್ಕಾನಂದವರು ಮುಂದೆ ಎಪ್ಪತ್ನಾಲ್ಕು ವರ್ಷ ಆದ್ರೂ ಕೂಡ ಆ ವ್ಯಕ್ತಿ ಇನ್ನೂ ಜೀವಂತ ಇದ್ನಂತ ಭೂಮಿ ಮೇಲೆ. ಎಷ್ಟು ದೊಡ್ಡ ಪವಾಡ ಶಕ್ತಿ ಸಿದ್ಧಾರೂಢರದ್ದು ಇರ್ಬೇಕ್ರಿ. ಅದಕ್ಕಾಗಿ ಸಿದ್ಧಾರೂಢರ ಶಕ್ತಿ ಬಹಳ ಅಗಾಧವಾಗಿರುವಂಥದ್ದು. ಸಿದ್ಧಾರೂಢರು ಏನ ಅವ್ರ ಕಡೆ ಬಂದು ಬಯಸ್ತಿದ್ರು, ಬೇಡ್ತಿದ್ರು, ಅದೆಲ್ಲವನ್ನ ಕೊಡುವಂಥ ಶಕ್ತಿ ಸಿದ್ಧಾರೂಢರ ಕಡೆ ಇತ್ತು ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಆ, ಮತ್ತ ನಾಳೆ ದಿನ ನಾವೆಲ್ಲರೂ ಕೂಡ ಹೆಚ್ಚು.